ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to N R K educational class. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಶಿಕ್ಷಕರ ಪರೀಕ್ಷೆಯ ಅರ್ಹತಾ ಪರೀಕ್ಷೆ, ಅದರಲ್ಲಿ ಬಂದಿರುವಂತಹ ಸಮಾಜ ವಿಜ್ಞಾನದ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿಯಾಗಿ ತೊನ್ ಇದು ತೊಂಬತ್ತೊಂದನೇ ಪ್ರಶ್ನೆ ನೋಡ್ರಿ. ಕರ್ನಾಟಕದಲ್ಲಿ ಕಂಡು ಬಂದಿರುವ ಪ್ರಥಮ ಸಂಸ್ಕೃತ ಶಾಸನ ಅಂತ ಕೊಡ್ರಿ. ಆಪ್ಷನ್ ಎ ಬಾದಾಮಿ ಶಾಸನ, ಆಪ್ಷನ್ ಬಿ ಆಪ್ಷನ್ ಒಂದು ಬಾದಾಮಿ ಶಾಸನ, ಆಪ್ಷನ್ ಎರಡು ಮಳವಳ್ಳಿ ಶಾಸನ, ಆಪ್ಷನ್ ಸಿ ತಾಳಗುಂದ ಶಾಸನ, ಆಪ್ಷನ್ ಫೋರ್ ಚಂದ್ರವಳ್ಳಿ ಶಾಸನ ಅಂತ ಕೊಡ್ರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದ್ರೆ ಅಂದ್ರೆ ನೋಡ್ರಿ, ಆಪ್ಷನ್ ಮೂರು ಅಂದರೆ ತಾಳಗುಂದ ಶಾಸನ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ತಾಳಗುಂದನ್ನು ಕ್ರಿಸ್ತಪೂರ್ವ ನಾಲ್ಕುನೂರ ಐವತ್ತನೇ ಶತಮಾನದಲ್ಲಿ ಕಾಕುತ್ಸ್ಥವರ್ಮನು ಬರೆಸ್ತಾನೆ ರೀ. ಹೌದಾ? ಇದು ಕರ್ನಾಟಕದಲ್ಲಿ ಕಂಡು ಬಂದ ಕಂಡು ಬಂದಿರೋ ಪ್ರಥಮ ಸಂಸ್ಕೃತ ಶಾಸನ ಆಗುತ್ತೆ ರೀ. ಚಂದ್ರವಳ್ಳಿ ಶಾಸನ ಯಾರು ಮಾಡ್ತಾರೆ ಅಂದ್ರೆ ಚಿತ್ರದುರ್ಗ ಜಿಲ್ಲೆದಾಗ ಕಂಡು ಬರುತ್ತೆ ರೀ. ಇದನ್ನು ಮಯೂರವರ್ಮನು ಬರೆಸ್ತಾನೆ ರೀ. ಮಳವಳ್ಳಿ ಶಾಸನವನ್ನು ಇದು ಕೂಡ ಬನವಾಸಿ ಕದಂಬರಿಗೆ ಸಂಬಂಧಪಡುತ್ತೆ ರೀ. ಬಾದಾಮಿ ಬಾದಾಮಿಯ ಶಾಸನ ಕೂಡ ಇದು ಬಾದಾಮಿ ಚಾಲುಕ್ಯರ ಮನೆತನಕ್ಕೆ ಇದನ್ನು ರವಿಕೀರ್ತಿಯವರು ಇದು ಮಾ ಇದನ್ನು ಕೆತ್ತಿಸ್ತಾರೆ. ಹೌದಾ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ತೊಂಬತ್ತೆರಡನೇ ಪ್ರಶ್ನೆ ನೋಡ್ರಿ. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಕೊಟ್ರು. ಗಡಿನಾಡ ಗಾಂಧಿ ಅಂತ ಕೊಟ್ರು. ಗಡಿನಾಡ ಗಾಂಧಿ ಅಂತಂದ್ರೆ ಯಾವ್ದು ಬರುತ್ತೆ ರೀ? ಗಡಿನಾಡ ಗಾಂಧಿ ಅಂದರೆ ಖಾನ್ ಅಬ್ದುಲ್ ಗಫಾರ್ ಖಾನ್. ಹೌದಾ? ಇದು ಕೊನೆ ಆದ್ರಿ. ಹೌದಾ? ಲೋಕನಾಯಕ ಅಂತಂದ್ರೆ ಬಂದ್ರಿ. ಲೋಕನಾಯಕ ಅಂದ್ರೆ ರೀ ಜಯಪ್ರಕಾಶ್ ನಾರಾಯಣ್. ಹೌದಾ? ದೇಶಬಂಧು ಅಂದ್ರೆ ರೀ ಚಿತ್ತರಂಜನ್ ದಾಸ್. ಪಂಜಾಬಿನ ಸಿಂಹ ಅಂತಂದ್ರೆ ಯಾರು ಕರಿತಾರೆ ರೀ? ಲಾಲಾ ಲಜಪತ್ ರಾಯ್. ಹೌದಾ? ಒಂದನೇದಕ್ಕೆ ಮೂರು ರೀ. ಹೌದಾ? ಎಲ್ಲದ್ರಾಗ ಮೂರು ಅದಾವ. ಹೌದಾ? ಬರಲ್ರಿ. ಹ್ಞೂ ಆಮೇಲೆ ಒಂದನೇದಕ್ಕೆ ಮೂರು ಆತು. ಎರಡನೇದಕ್ಕೆ ಯಾವ್ದು ರೀ? ಒಂದು. ಎರಡನೇದಕ್ಕೆ ಒಂದು ಇಲ್ಲಿ ಐತ್ರಿ, ಇಲ್ಲಿ ಐತಿ. ಹೌದಾ? ಹೌದಾ? ಆಮೇಲೆ ಸಿ ನೋಡ್ರಿ, ಸಿ ಯಾವುದು? ನಾಲ್ಕು ಬರ್ಬೇಕು ರೀ. ಹೌದಾ? ಚಿತ್ತರಂಜನ್ ದಾಸ್. ಹೌದಾ? ಇದು ಕರೆಕ್ಟ್ ರೀ. ಡಿ ಪಂಜಾಬಿನ ಸಿಂಹ ಯಾರು ರೀ? ಲಾಲಾ ಲಾಲಾ ಲಜಪತ್ ರಾಯ್. ಹೌದಾ? ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಒಂದು. ಯಾವ್ದು ರೀ? ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ.
ತೊಂಬತ್ಮೂರನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮೆಯನ್ನು ಗುರುತಿಸಿ ಅಂತ ಕೊಟ್ರಿ. ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ, ಆಮೇಲೆ ಆಪ್ಷನ್ ಬಿ ಬಿ ಏನ್ರಿ ಬಂಗಾಳದ ವಿಭಜನೆ, ಆಪ್ಷನ್ ಸಿ ಭಾರತ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆ, ಡಿ ಸ್ವರಾಜ್ ಪಕ್ಷದ ಸ್ಥಾಪನೆ ಅಂತ ಕೊಟ್ರ. ಅದಕ್ಕೆ ಸರಿಯಾದ ಉತ್ತರ ನೀವು ಹೇಳ್ಬಿಡ್ತು ನೋಡ್ರಿ, ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಹೌದಾ? ಇದಕ್ಕೆ ನೋಡ್ರಿ ಇಲ್ಲಿ ಯಾರಿಗೆಲ್ಲ ಇಶ್ಯೂನು ಕೊಟ್ಬಿಟ್ರಿ ನೋಡ್ರಿ. ದೇಶೀಯ ಪತ್ರಿಕೆ ನಿಯಂತ್ರಣ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆಂಟು, ಬಂಗಾಳದ ವಿಭಜನೆ ಹತ್ತೊಂಬತ್ತು ನೂರ ಐದು ರೀ, ಜುನಾಗಢ ಶಾಸನ ಇದು ಭಾರತ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಸ್ವರಾಜ್ ಪಕ್ಷ ಸ್ಥಾಪನೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ರೀ. ಹೌದಾ? ಅದರಿಂದ ಇದಕ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ರೀ. ತೊಂಬತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಡ್ರಿ. ಆಪ್ಷನ್ ಎ ಭೂಕಂದಾಯ ವಸೂಲಿಯನ್ನು ನೋಡಿಕೊಳ್ಳಲು ಕಡಿತವೇರ್ಗಡೆ ಎಂಬ ಅಧಿಕಾರಿ ಅಧಿಕಾರಿಯನ್ನು ನೇಮಿಸಿದರು. ಆಪ್ಷನ್ ಬಿ ಅವರು ಲಕ್ಕುಂಡಿ ಹಾಗೂ ಸೂಡಿ ಟಂಕಸಾಲೆಯನ್ನು ಸ್ಥಾಪಿಸಿದರು. ಈ ಮೇಲಿನ ಹೇಳಿಕೆಗಳು ಸಂಬಂಧಿಸಿರುವುದು ಅಂತ ಕೊಟ್ರು. ಆಪ್ಷನ್ ಎ ರಾಷ್ಟ್ರಕೂಟರು, ಆಪ್ಷನ್ ಎರಡು ಕಲ್ಯಾಣ ಚಾಲುಕ್ಯರು, ಆಪ್ಷನ್ ಮೂರು ಹೊಯ್ಸಳರು, ಆಪ್ಷನ್ ನಾಲ್ಕು ಗಂಗರು ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಕಲ್ಯಾಣಿಯ ಚಾಲುಕ್ಯರು ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ತೊಂಬತ್ತೈದನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೊಟ್ರು. ಆಪ್ಷನ್ ಎ ಗೌತಮ ಬುದ್ಧನ ಮೊಟ್ಟ ಮೊದಲ ಬೋಧನೆಯು ಧರ್ಮಚಕ್ರ ಪ್ರವರ್ತಕ ಎಂದು ಕರೀತಾರೆ. ಹೌದಾ? ಇದು ಸರಿಯಾಗೈತ್ರಿ ಇದು, ಹೌದಲ್ರಿ? ಇದು ಸರಿಯಾಗೈತಿ. ಹೌದಾ? ಒಂದನೇ ಹೇಳಿಕೆ ಸರಿಯಾಗೈತ್ರಿ. ಎರಡನೇದು ನೋಡ್ರಿ, ಗೌತಮ ಬುದ್ಧನು ಪ್ರಪಂಚ ಇದು ಪಂಚ ಪ್ರತಿಜ್ಞೆಗಳನ್ನು ಬೋಧಿಸಿದನು. ಇದು ತಪ್ಪ್ರಿ ಇದು, ಹೌದಲ್ರಿ? ಗೌತಮ ಬುದ್ಧ ಅಂತ ಕೊಟ್ರು, ಹೌದಲ್ರಿ? ಇದು ಇದು ತಪ್ಪಾಗತ್ರಿ. ಇದು ಯಾವ್ದಾಗತ್ರಿ? ಇಲ್ಲಿ ಪಂಚ ಪ್ರತಿಜ್ಞೆಯನ್ನು ಬೋಧಿಸಿದ್ರು ಯಾರಂದ್ರೆ ಮಹಾವೀರ. ಯಾರ್ರಿ? ಮಹಾವೀರ. ಹೌದಾ? ಐದು ಮಾಡ್ತಾರೆ: ಸತ್ಯ, ಅಹಿಂಸೆ, ಆಸ್ತೆಯ ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ ಅಂತ, ಹೌದಲ್ರಿ? ಇದು ತಪ್ಪಾಗತ್ರಿ, ಬಿ ತಪ್ಪಾಗತ್ತೆ. ಹೌದಾ? ಸಿ ನೋಡ್ರಿ, ವರ್ಧಮಾನ ಮಹಾವೀರ ಅಷ್ಟಾಂಗ ಮಾರ್ಗವನ್ನು ಬೋಧಿಸಿದನು. ತಪ್ಪ್ರಿ. ವರ್ಧಮಾನ ಮಹಾವೀರ ಅಷ್ಟಾಂಗ ಮಾರ್ಗಗಳನ್ನು ಬೋಧಿಸಂಗಿಲ್ರಿ. ಇದನ್ನ ಬೋಧಿಸೋದು ಯಾರ್ರಿ? ಗೌತಮ ಬುದ್ಧ. ಯಾರ್ರಿ? ಗೌತಮ ಬುದ್ಧ ಬೋಧಿಸ, ಹೌದಲ್ರಿ? ಅದರಿಂದ ಸಿನು ತಪ್ಪಾಗತ್ರಿ. ಹೌದಾ? ಆಪ್ಷನ್ ಡಿ ನೋಡ್ರಿ, ವರ್ಧಮಾನ ಮಹಾವೀರನು ಗುಜರಾತಿನ ಪಾವಾಪುರಿ ಎಂಬಲ್ಲಿ ನಿರ್ವಾಣ ಹೊಂದಿದನು ಅಂತ ಕೊಟ್ರು. ಹೌದಾ? ಇದು ಕೂಡ ತಪ್ಪಾಗತ್ತೆ ರೀ. ಹೌದಾ? ಹೌದಲ್ರಿ? ಪಾವಾಪುರಿ ಎಂಬುದು ಎಲ್ಲಿ ಕಂಡು ಬರ್ತಂದ್ರೆ ಬಿಹಾರ ರಾಜ್ಯದಾಗ ಕಂಡು ಬರ್ತದೆ, ಹೌದಲ್ರಿ? ಬಿಹಾರ ರಾಜ್ಯದಾಗ ಕಂಡು ಬರ್ತದೆ. ಹೌದಾ?
ಆದ್ದರಿಂದ ಇದ್ರಾಗ ಮೂರು ತಪ್ಪದ ರೀ, ಹೌದಾ? ತಪ್ಪು ಯಾವ ಅಂತಂದರೆ ಬಿ ತಪ್ಪೈತಿ, ಸಿ ತಪ್ಪೈತಿ, ಡಿ ತಪ್ಪೈತಿ, ಎ ಮಾತ್ರ ಸರಿಯಾಗೈತಿ. ಆದ್ದರಿಂದ ಇದಕ್ಕೆ ಆಪ್ಷನ್ ಕೆಳಗೆ ಕೊಡ್ರಿ, ಎ ಮತ್ತು ಬಿ ಸರಿ ಅಂತ ಕೊಡ್ರಿ, ಹೌದಾ? ಇದು ತಪ್ಪಾಗತ್ತೆ ರೀ. ಆಪ್ಷನ್ ಬಿ, ಆಪ್ಷನ್ ಎರಡು ಎ ಸರಿ ಅಂತ ಕೊಡ್ತೀವಿ, ಇದು ಸರಿಯಾಗೈತೆ ರೀ. ಆಪ್ಷನ್ ಮೂರು ಎ ಬಿ ಸಿ ಸರಿ ಅಲ್ರಿ, ಎ ಬಿ ಸಿನ ಸರಿ ಇಲ್ರಿ, ಎ ಮಾತ್ರ ಸರಿ ಐತಿ, ಬಿ ಮತ್ತು ಸಿ ತಪ್ಪೈತಿ, ಹೌದಾ? ಎ ಬಿ ಸಿ ಡಿ ಎಲ್ಲ ಸರಿ ಅಂತ ಕೊಡ್ರಿ, ಹೌದಾ? ಇದು ತಪ್ಪು ರೀ. ಇದು ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಆಪ್ಷನ್ ಎರಡು ಎ ಮಾತ್ರ ಸರಿಯಾಗತ್ತೆ ರೀ ಇದಕ್ಕೆ. ತೊಂಬತ್ತಾರನೇ ಪ್ರಶ್ನೆ ನೋಡ್ರಿ, ಮೊದಲೆರಡು ಪದಗಳ ನಡುವಿನ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಉತ್ತರವನ್ನು ಆರಿಸಿ ಅಂತ ಕೊಟ್ಟಿರೋದು. ಸಹನಾ ಇ ಮಂಡಿ, ಅಲಾವುದ್ದೀನ್ ಖಿಲ್ಜಿ ನಲವತ್ತು ಸರ್ದಾರರ ಕೂಟದ ನೇಮಕ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಇಲ್ತಮಶ್, ಆಪ್ಷನ್ ಬಿ ಆಪ್ಷನ್ ಎರಡು ಗಿಯಾಸುದ್ದೀನ್ ಬಲ್ಬನ್, ಆಪ್ಷನ್ ಮೂರು ಮೊಹಮ್ಮದ್ ಬಿನ್ ತುಘಲಕ್, ಆಪ್ಷನ್ ನಾಲ್ಕು ಕುತುಬುದ್ದೀನ್ ಐಬಕ್. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಆಪ್ಷನ್ ಎ ಇಲ್ತಮಶ್ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ತೊಂಬತ್ತೇಳನೇ ಪ್ರಶ್ನೆ ನೋಡ್ರಿ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಡ್ರಿ. ಆಪ್ಷನ್ ಎ ಶೇರ್ಷಾ ಮೂಲ ಹೆಸರು ಗಿಯಾಸುದ್ದೀನ್ ಅಂತ ಕೊಡ್ರಿ, ಹೌದಾ? ಸಮರ್ಥನೆ, ಶೇರ್ಷಾನು ಬಹರ್ ಖಾನ್ ಲೋ ಲೋಹಣಿ ಲೋಹಣಿಯ ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದು ಶೇರ್ ಖಾನ್ ಎಂಬ ಬಿರುದನ್ನು ಪಡೆದಿದ್ದನು ಅಂತ ಕೊಡ್ರಿ, ಹೌದಾ? ಇದಕ್ಕೆ ಆಪ್ಷನ್ ಒಂದು ಏನಂತ ಕೊಡ್ರಿ, ಎ ಮತ್ತು ಆರ್ ಗಳೆರಡೂ ಸರಿ ಮತ್ತು ಎಗೆ ಆರ್ ಸರಿಯಾದ ಸಮರ್ಥನೆ ಇದೆ ಅಂತ ಕೊಡ್ರಿ. ಆಪ್ಷನ್ ಎರಡು ಏನಂತ ಕೊಡ್ರ, ಎ ಮತ್ತು ಆರ್ ಗಳೆರಡೂ ಸರಿ ಆದರೆ ಎಗೆ ಆರ್ ಸರಿಯಾದ ಸಮರ್ಥನೆ ಅಲ್ಲ ಅಂತ ಕೊಡ್ರಿ. ಆಪ್ಷನ್ ಮೂರು ಎ ಸರಿ ಮತ್ತು ಆರ್ ತಪ್ಪು ಅಂತ ಕೊಡ್ರಿ. ಆಪ್ಷನ್ ನಾಲ್ಕು ಎ ತಪ್ಪು ಮತ್ತು ಆರ್ ಸರಿ ಅಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂತಂದ್ರೆ ನಾಲ್ಕನೇ ಆಪ್ಷನ್ ಐತಲ್ರಿ, ಯಾವುದು? ನಾಲ್ಕನೇ ಆಪ್ಷನ್ ಆದಂಥ ಎ ತಪ್ಪು ಐತ್ರಿ, ಹೌದಾ? ಶೇರ್ಷಾನ ಮೂಲ ಹೆಸರು ಗಿಯಾಸುದ್ದೀನ್ ಅಲ್ರಿ. ಇದು ಯಾವ್ದು ಅಂತಂದೇಳಿ ನೀವೇ ಕಮೆಂಟ್ ಮಾಡಿರಿ. ಇದಕ್ಕೆ ಶೇರ್ಷಾನು ಬಹರ್ ಖಾನ್ ಲೋಹಿ ಲೋಹಣಿಯ ಸೇವೆಯಲ್ಲಿದ್ದಾಗ ಒಬ್ಬ ಒಬ್ಬನೇ ಹುಲಿಯನ್ನು ಕೊಂದು ಶೇರ್ ಖಾನ್ ಎಂಬ ಬಿರುದನ್ನು ಪಡೆದಿದ್ದನು. ಇದಕ್ಕೆ ಆರ್ ಸರಿ ಆಗತ್ತೆ ರೀ. ಯಾವ್ದಾಗತ್ತೆ ರೀ? ಆರ್ ಸರಿ ಆಗುತ್ತೆ, ಹೌದಾ? ಎ ತಪ್ಪು ಮತ್ತು ಆರ್ ಸರಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ರೀ. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೊಟ್ರಿ. ಇದಕ್ಕೆ ಉತ್ತರ ಹೇಳ್ಕೊಂತ ಹೋಗ್ಬಿಡ್ತು ನೋಡ್ರಿ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಭ್ರಷ್ಟ ಅಂತ ಹೇಳಿದವರು ಯಾರಪ್ಪ ಅಂತಂದರೆ ಚಾರ್ಲ್ಸ್ ಲಾರ್ಡ್ ಕಾರ್ನ್ವಾಲಿಸ್. ಯಾರ್ರೀ? ಯಾರು? ಹಿಂದೂಸ್ತಾನದಲ್ಲಿ ಇರುವ ಪ್ರತಿಯೊಬ್ಬ ಮೂಲ ಭ್ರಷ್ಟ ನಿವಾಸಿಯು ಭ್ರಷ್ಟ ಅಂತ ಹೇಳಿದವ್ರು ಯಾರ್ರೀ? ಲಾರ್ಡ್ ಕಾರ್ನ್ವಾಲಿಸ್. ಯಾವ್ದ್ರಿ? ಲಾರ್ಡ್ ಕಾರ್ನ್ವಾಲಿಸ್ ಒಂದೇದು. ಅದೇ ರೀತಿ ಬಿ ನೋಡ್ರಿ, ಭಾರತದ ರೈತನು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಹೇಳಿದಾರೆ ಯಾರ್ರೀ?
ಆಪ್ಷನ್ ನಾಲ್ಕು ಇದೆ, ನಾಲ್ಕು ಐತಲ್ರಿ, ಚಾರ್ಲ್ಸ್ ಮೆಟ್ಕಾಫ್. ಹೌದಾ? ಅದೇ ರೀತಿ ನೋಡ್ರಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದ ತೆರಿಗೆ ಹಣವು ಅಪರಾಧ ತೆರಿಗೆ ಅಂತಂದು ಹೇಳ್ದವ್ರು ಯಾರಂದ್ರೆ ಎಡ್ಮಂಡ್ ಬಂಕ್. ಇದು ಮೂರನೇದಕ್ಕಾಗತ್ತೆ ರೀ. ನಾಲ್ಕನೇದು ನೋಡ್ರಿ, ಡಿ ಅಂದರೆ ಕಾಂಗ್ರೆಸ್ ಇದು ಭಾರತದಲ್ಲಿ ಪೂರ್ವ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವಕ್ಕಾಗಿ ನಿಂತಿದೆ ಹಾಗೂ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುತ್ತದೆಯೇ ಹೊರತು ಸಮಾಜ ಸಮಾಜವಾದಕ್ಕಲ್ಲ ಅಂತ ಹೇಳಿದಾರೆ ಯಾರ್ರೀ? ಜವಾಹರ್ಲಾಲ್ ನೆಹರು ಅವ್ರು. ಹೌದಾ? ಒಂದನೇದಕ್ಕೆ ಎರಡನೇದು ಇಲ್ಲಿ ಎಲ್ಲದರ ಇಲ್ಲಿ ಇದು ಅಲ್ರಿ, ಇದು ಇದಕ್ಕೆ ಸರಿಯಾದ ಉತ್ತರನ ಹೇಳ್ಬಿಡ್ತು ನೋಡ್ರಿ. ಇದಕ್ಕೆ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ತೊಂಬತ್ತೊಂಬತ್ತರ ಪ್ರಶ್ನೆ ನೋಡ್ರಿ, ಸೋಷಿಯಲ್ ಕಾಂಟ್ರಾಕ್ಟರ್ ಎಂಬ ಗ್ರಂಥವನ್ನು ರಚಿಸಿದರು ಅಂತ ಕೊಡ್ರಿ. ಆಪ್ಷನ್ ಒಂದು ರೂಸೋ, ಆಪ್ಷನ್ ಎರಡು ವಾಲ್ಟೇರ್, ಆಪ್ಷನ್ ಮೂರು ಮಾಂಟೆಸ್ಕೋ, ಆಪ್ಷನ್ ನಾಲ್ಕು ಅರಿಸ್ಟಾಟಲ್ ಅಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಒಂದು ರೋಸೋ ಸರಿಯಾದ ಉತ್ತರ ಆಗುತ್ತೆ ರೀ. ಅರಿಸ್ಟಾಟಲನ್ನು ನಾವೇನಂತ ಕರಿತೀವಿ ರೀ? ಜೀವಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಹೌದಾ? ಆಮೇಲೆ ರಾಜ್ಯಶಾಸ್ತ್ರದ ರಾಜ್ಯಶಾಸ್ತ್ರ ಪಿತಾಮಹ ಅಂತಂದು ಕೂಡ ಕರಿತೀವಿ. ಹೌದಾ? ಇದಕ್ಕೆ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ ರೀ. ನೂರನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವ ಹೇಳಿಕೆಯನ್ನು ಆರಿಸಿ ಅಂತ ಕೊಟ್ರು. ಹೌದಾ? ಒಂದನೇದು ನೋಡ್ರಿ, ಹದಿನಾರು ನೂರ ಹದಿನೇಳರಲ್ಲಿ ಸರ್ ಥಾಮಸ್ ರೋ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದರು. ಇದು ಸರಿಯಾಗೈತೆ, ಹೌದಲ್ರಿ? ಇದು ಸರಿಯಾಗೈತಿ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಪ್ರಪ್ರಥಮ ಫ್ಯಾಕ್ಟರಿಯನ್ನು ಹದಿನಾರು ನೂರ ಅರವತ್ತೆಂಟರಲ್ಲಿ ಮಚಿಲಿಪಟ್ಟಣದಲ್ಲಿ ಆರಂಭಿಸಿದರು ಅಂತ ಕೊಟ್ರು. ಇದು ತಪ್ಪಾಗತ್ತೆ ರೀ. ಇವ್ರು ಎಲ್ಲಿ ಆರಂಭಿಸ್ತಾರೆ ಅಂತಂದ್ರೆ ಸೂರತ್ ಸೂರತ್ನಾಗ ಆಚರಿಸ್ತಾರೆ ರೀ ಫ್ರೆಂಚ್ ಈಸ್ಟ್ ಇಂಡಿಯಾ. ಅದರಿಂದ ಇದು ತಪ್ಪಾಗತ್ತೆ ರೀ. ಹೌದಾ? ಮಚಿಲಿಪಟ್ಟಣ ಆಂಗ್ಲರದಾಗಿರುತ್ತೆ, ಹೌದಲ್ರಿ? ಅದರಿಂದ ಇದು ತಪ್ಪು ರೀ. ಹೌದಾ? ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಇದು ಮೂರನೇದು ನೋಡ್ರಿ, ಮೊದಲ ಕರ್ನಾಟಕ ಯುದ್ಧವನ್ನು ಅಂತ್ಯಗೊಳಿಸಿದ ಎಕ್ಸೆಲಾ ಚಾಪೆಲ್ ಒಪ್ಪಂದವು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆಯಿತು ಅಂತ ಕೊಡ್ರಿ. ಹೌದು, ಇದು ಸರಿಯಾಗತ್ತೆ ರೀ. ಮೂರನೇದು ಕೂಡ ಸರಿಯಾದ. ಹೌದಾ? ನಾಲ್ಕನೇದು ನೋಡ್ರಿ, ಎರಡನೇ ಶಾ ಆಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಿದನು. ಇದು ಸರಿ ರೀ. ಇದರಿಂದ ಇದಕ್ಕೆ ಎರಡನೇ ತಪ್ಪಾಗತ್ತೆ ರೀ. ಇದು ಮಚಿಲಿಪಟ್ಟಣ ಆಗಬಾರ್ದೈತ್ರಿ, ಸೂರತ್ ಆಗ್ಬೇಕೈತಿ. ಏನಾಗ್ಬೇಕೈತ್ರಿ? ಇದು ಸೂರತ್ ಆಗ್ಬೇಕು. ಆದ್ದರಿಂದ ಇಲ್ಲಿ ತಪ್ಪಾಗಿರುವಂಥ ಕೊಟ್ರು, ಹೌದಲ್ರಿ? ಆದ್ದರಿಂದ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವ್ದು ರೀ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ನೂರ ಒಂದನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತ ಕೊಟ್ರಿ. ಏನು ನೋಡ್ರಿ, ಇವರು ಬೆಂಗಳೂರನ್ನು ಮೊಘಲರ ಸೇನೆಯಿಂದ ಕೊಂಡುಕೊಂಡರು ಅಂತ ಕೊಟ್ರು. ಆಪ್ಷನ್ ಬಿ ಕರ್ನಾಟಕ ಕವಿ ಚಕ್ರವರ್ತಿ ನವಕೋಟಿ ನಾರಾಯಣ ಎಂಬ ಬಿರುದು ಬಿರುದುಗಳನ್ನು ಹೊಂದಿದ್ದರು ಅಂತ ಕೊಟ್ರು. ಆಪ್ಷನ್ ಸಿ ಅಂಚೆ ವ್ಯವಸ್ಥೆ ಇವರ ಕಾಲದಲ್ಲಿ ಜಾರಿಯಲ್ಲಿತ್ತು ಅಂತ ಕೊಟ್ರು. ಈ ಮೇಲಿನ ಹೇಳಿಕೆಗಳನ್ನು ಸಂಬಂಧಿಸಿರುವುದು ಅಂತ ಕೊಟ್ರು. ಆಪ್ಷನ್ ಒಂದು ರಾಜ ಒಡೆಯರು, ಆಪ್ಷನ್ ಎರಡು ಮುಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಆಪ್ಷನ್ ಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಆಪ್ಷನ್ ನಾಲ್ಕು ಚಿಕ್ಕ ದೇವರಾಜ ಒಡೆಯರ್ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ನಾಲ್ಕು ಚಿಕ್ಕ ದೇವರಾಜ ಒಡೆಯರ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವ್ದು ರೀ? ಚಿಕ್ಕ ದೇವರಾಜ ಒಡೆಯರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ನೋಡ್ರಿ. ನೂರ ಎರಡನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಟ್ರು. ಆಪ್ಷನ್ ಎ ಫಜಲ್ ಅಲಿಯವರು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರಾಗಿದ್ದರು ಹಾಗೂ ಕೆ ಎಂ ಪಣಿಕರ್ ಮತ್ತು ಎಚ್ ಎನ್ ಕುಂಜ್ರು ಈ ಆಯೋಗದ ಸದಸ್ಯರಾಗಿದ್ದರು. ಹೌದಾಯ್ತಾ? ಹ್ಞೂ ಹೇಳಿಕೆ ಒಂದು ರೀ ಇದು. ಹೇಳಿಕೆ ಎ ರೀ. ಹೇಳಿಕೆ ಬಿ ನೋಡ್ರಿ, ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಗೆ ಬಂದಿತು ಅಂತ ಕೊಟ್ರು. ಆಪ್ಷನ್ ಒಂದು ಹೇಳಿಕೆ ಎ ಸರಿ, ಬಿ ತಪ್ಪು. ಆಪ್ಷನ್ ಎರಡು ಹೇಳಿಕೆ ಎ ಮತ್ತು ಎ ತಪ್ಪು, ಬಿ ಸರಿ. ಆಪ್ಷನ್ ಮೂರು ಹೇಳಿಕೆ ಎ ಮತ್ತು ಬಿ ಎರಡೂ ಸರಿ. ಆಪ್ಷನ್ ನಾಲ್ಕು ಹೇಳಿಕೆ ಎ ಮತ್ತು ಬಿ ಎರಡು ತಪ್ಪು ಅಂತ ಕೊಟ್ರು. ಹೌದಾ? ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಹೇಳ್ತ ನೋಡ್ರಿ, ಹೇಳಿಕೆ ಒಂದನೇ ಆಪ್ಷನ್ ಸರಿಯಾದ ಉತ್ತರ ಆಗತ್ತೆ ರೀ. ಒಂದನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಹೌದಾ? ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಯಾವ ಜಾರಿ ಬರ್ತಿತ್ತು? ತಪ್ಪೈತ್ರಿ ಇದು, ಇದು ತಪ್ಪೈತಿ. ಇದು ಹತ್ತೊಂಬತ್ತು ನೂರ ಐವತ್ತ್ಮೂರು ಆಗ್ಬೇಕು ರೀ. ಹೌದಾ? ಅದರಿಂದ ತಪ್ಪೈತ್ರಿ. ಹೇಳಿಕೆ ಎ ಸರಿ, ಬಿ ತಪ್ಪಾಗತ್ತೆ ರೀ. ಹೌದಾ? ಅದೇ ರೀತಿ ನೂರನೇ ಪ್ರಶ್ನೆ ನೋಡ್ರಿ, ನೂರ ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಡ್ರಿ. ಆಪ್ಷನ್ ಎ ಅಂತ ಕೊಡ್ರಿ, ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಂಗೀಕರಿಸಿತು ಅಂತ ಕೊಟ್ರು. ಹೌದಾ? ಆಪ್ಷನ್ ಬಿ ಭಾರತದ ರಾಷ್ಟ್ರಗೀತೆಯಾಗಿರುವ ಜನ ಜನಗಣಮನವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು ಅಂತ ಕೊಟ್ರು. ಆಪ್ಷನ್ ಸಿ ನೋಡ್ರಿ, ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗ ಕಾಯ್ದೆ ಪಂಚಾಂಗವನ್ನು ಹತ್ತೊಂಬತ್ತು ನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಗೆ ತಂದಿತು ಅಂತ ಕೊಟ್ರು. ಹ್ಞೂ ಆಪ್ಷನ್ ಡಿ ನೋಡ್ರಿ, ಆನಂದ ಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿ ಅಂತ ಕೊಟ್ರು. ಹೌದಾ? ಆಪ್ಷನ್ ಒಂದು ನೋಡ್ರಿ, ಎ ಬಿ ಸಿ ಸರಿ. ಆಪ್ಷನ್ ನೋಡಿ ಎ ಸಿ ಮತ್ತು ಡಿ ಸರಿ. ಆಪ್ಷನ್ ಮೂರು ಬಿ ಸಿ ಮತ್ತು ಡಿ ಸರಿ. ಆಪ್ಷನ್ ನಾಲ್ಕು ಎ ಬಿ ಮತ್ತು ಡಿ ಸರಿ ಅಂತ ಕೊಟ್ರು. ಹೌದಾ? ಹ್ಞೂ ಇದರ ಸರಿಯಾದ ಉತ್ತರ ಹೇಳ್ತ ನೋಡ್ರಿ, ಆಪ್ಷನ್ ಎರಡು ಎ ಸಿ ಮತ್ತು ಡಿ ಅಂತ ಕೊಟ್ರು. ಹೌದಾ? ಒಂದನೇದು ಇದ್ರಾಗ ನೋಡ್ರಿ, ಭಾರತ ಸರ್ಕಾರವು ಭಾರತ ರಾಷ್ಟ್ರ ಲಾಂಛನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಂಗೀಕರಿಸಿ, ಇದು ಸರಿಯಾಗೈತ್ರಿ. ಹೌದಾ? ಎರಡನೇದು ನೋಡ್ರಿ ಬಿ, ಭಾರತದ ರಾಷ್ಟ್ರಗೀತೆ ರಾಷ್ಟ್ರಗೀತೆಯಾಗಿರುವ ಜನಗಣಮನವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹಿಂದಿ ಭಾಷೆ ಭಾಷೆಯಲ್ಲಿ ರಚಿಸಿದ ಅಂತ ಕೊಟ್ರು. ಇದು ತಪ್ಪಾಗತ್ತೆ ರೀ, ಹಿಂದಿ ಭಾಷೆಯಲ್ಲಿ ಅಲ್ರಿ, ಇದು ಬಂಗಾಳಿ ಭಾಷೆದ ರಚನೆ ಮಾಡ್ತಾರೆ ಏನ್ರಿ, ಬಂಗಾಳಿ ಭಾಷೆದ ರಚನೆ ಆಗತ್ತೆ ರೀ. ಹೌದಾ?
ಅದೇ ರೀತಿಯಾಗಿ ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು ಹತ್ತೊಂಬತ್ತು ನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಗೆ ತಂದಿತು. ಇದು ಸರಿಯಾಗೈತೆ ರೀ, ಆಪ್ಷನ್ ಸಿ ಕರೆಕ್ಟು. ಆನಂದ ಮಠ ಕಾದಂಬರಿ ರಚಿಸಿದವರು ಬಂಕಿಂಚಂದ್ರ ಚಟರ್ಜಿ, ಹೌದಾ? ಇದು ಸರಿಯಾಗಿದ್ದರೆ ಆದ್ದರಿಂದ ಇದಕ್ಕೆ ಆಪ್ಷನ್ ಎರಡು ಎ, ಸಿ ಮತ್ತು ಡಿ ಸರಿಯಾದ ಉತ್ತರ ಆಗತ್ತೆ ರೀ. ಪ್ರತಿ ಇದು ನೂರ ನಾಲ್ಕನೇ ಪ್ರಶ್ನೆ ನೋಡ್ರಿ. ಪ್ರತಿ ವರ್ಷ ವಿಶ್ವಸಂಸ್ಥೆ ದಿನವನ್ನು ಆಚರಿಸುವುದು ಅಂತ ಕೊಡ್ರಿ. ಆಪ್ಷನ್ ಒಂದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು, ಅಕ್ಟೋಬರ್ ಆಪ್ಷನ್ ಎರಡು ಅಕ್ಟೋಬರ್ ಇಪ್ಪತ್ತೈದು, ಅಕ್ಟೋಬರ್ ಇಪ್ಪತ್ತಾರು ಮೂರನೇ ಆಪ್ಷನ್ ರೀ. ಆಪ್ಷನ್ ನಾಲ್ಕು ಅಕ್ಟೋಬರ್ ಇಪ್ಪತ್ತೇಳರಂತ ಕೊಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದ್ರಿ? ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಯಾವಾಗ ಇದು ವಿಶ್ವಸಂಸ್ಥೆ ಸ್ಥಾಪನೆ ಆತಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಸ್ಥಾಪನೆ ಆಗುತ್ತೆ ರೀ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಒಂದನೇ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ ರೀ. ನೂರ ಐದನೇ ಪ್ರಶ್ನೆ ನೋಡ್ರಿ. ಕೆಳಗಿನ ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಯನ್ನು ಓದಿರಿ. ಆಪ್ಷನ್ ಎ ಕನಿಷ್ಠ ಕೂಲಿ ಕಾಯ್ದೆಯು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಜಾರಿಗೆ ಬಂದಿತು ಅಂತ ಕೊಟ್ರ. ಇದು ಸರಿಯಾಗೈತ್ರಿ, ಹೌದಾ? ಇದು ಸರಿಯಾಗೈತಿ. ಬಿ ನೋಡ್ರಿ, ಎಂಬತ್ತಾರನೇ ತಿದ್ದುಪಡಿ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಮೂಲಕ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಗುತ್ತೆ. ಇದು ಸರಿಯಾಗೈತ್ರಿ. ಸಿ ನೋಡ್ರಿ, ಹತ್ತೊಂಬತ್ತು ನೂರ ನಲವತ್ತೇಳು ಡಿಸೆಂಬರ್ ಹದಿಮೂರರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದರಂತ ಕೊಟ್ರ. ಇದು ಹತ್ತೊಂಬತ್ತು ನೂರ ನಲವತ್ತೇಳು ಆಗ್ಬಾರ್ದ್ರಿ, ಇದ್ರ ಹತ್ತೊಂಬತ್ತು ನೂರ ನಲವತ್ತಾರು ಆಗ್ಬೇಕು. ಆದ್ದರಿಂದ ಇದು ತಪ್ಪು ರೀ, ಮೂರನೇದು ತಪ್ಪಾಗತ್ತೆ ರೀ, ಹೌದಾ? ಅದರಿಂದ ಇದು ನಾಲ್ಕನೇದು ನೋಡ್ರಿ. ಭಾರತದ ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯು ರಾಜ್ಯ ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ ಅಂತ ಕೊಟ್ರ, ಹೌದಾ? ಇದು ಸರಿಯಾಗೈತ್ರಿ, ಹೌದಾ? ಮೂರನೇದಷ್ಟ ತಪ್ಪೈತ್ರಿ, ಅಂದ್ರೆ ಸಿ ಮಾತ್ರ ತಪ್ಪೈತ್ರಿ. ಮೇಲಿನ ಎಲ್ಲ ಹೇಳಿಕೆ ಸಂಬಂಧಿಸಿ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಟ್ರು. ಆಪ್ಷನ್ ಒಂದು ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಆಪ್ಷನ್ ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ ಅಂತ ಕೊಟ್ರ, ಆಪ್ಷನ್ ಮೂರು ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿದೆ ಅಂತ ಕೊಟ್ರ, ಹೌದಾ? ಆಪ್ಷನ್ ನಾಲ್ಕು ಎಲ್ಲ ಎಲ್ಲ ಹೇಳಿಕೆಗಳು ಸರಿಯಾಗಿದೆ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಒಂದನೇದು ಕರೆಕ್ಟ್ ಐತೆ, ಎರಡನೇದು ಕರೆಕ್ಟ್ ಐತೆ, ಮೂರನೇದು ಕ ಮೂರನೇದು ತಪ್ಪೈತ್ರಿ, ನಾಲ್ಕನೇದು ಕರೆಕ್ಟ್. ಅದರಿಂದ ಮೂರು ಹೇಳಿಕೆ ಸರಿಯಾಗೈತೆ. ಆದ್ದರಿಂದ ಆಪ್ಷನ್ ಮೂರು ಅಲ್ರಿ, ಆಪ್ಷನ್ ಮೂರು ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಎಷ್ಟು ರೀ? ಮೂರು ಹೇಳಿಕೆಗಳು ಸರಿಯಾಗಿವೆ. ನೂರ ಆರನೇ ಪ್ರಶ್ನೆ ನೋಡ್ರಿ. ಕೆಳಗಿ ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ರ. ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟನೇ ವಿಧಿ ಅಂತ ಕೊಟ್ರ. ಇದು ಸರಿಯಾಗೈತ್ರಿ, ಹೌದಾ? ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿವರೆಗೆ, ಇದು ಸರಿಯಾಗೈತಿ. ಸ್ವತಂತ್ರದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ವಿಧಿ ಅಂತ ಕೊಟ್ರ. ಇದು ತಪ್ಪು ಇದು ಇಪ್ಪತ್ತೆರಡನೇ ವಿಧಿವರೆಗೆ ಆಗ್ಬೇಕು. ಎಷ್ಟು ಆಗ್ಬೇಕಂದ್ರೆ ಇಪ್ಪತ್ತೆರಡನೇ ವಿಧಿ, ಇದು ತಪ್ಪು ರೀ, ಹೌದಾ? ಶೋಷಣೆ ವಿರುದ್ಧ ಹಕ್ಕು ನೋಡ್ರಿ, ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕನೇ ವಿಧಿ ಅಂತ ಕೊಡ್ರಿ.
ಆದ್ದರಿಂದ ಇದಕ್ಕೆ ಯಾವ್ದು ರೀ ತಪ್ಪಾಗತ್ತಂದ್ರೆ ಮೂರನೇ ಆಪ್ಷನ್ ತಪ್ಪಾಗತ್ತೆ ರೀ. ಎಷ್ಟು ರೀ? ಸ್ವತಂತ್ರದ ಹಕ್ಕು ಹತ್ತೊಂಬತ್ತು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿ ಆಗ್ಬೇಕಿತ್ತು, ಇಪ್ಪತ್ತೊಂದು ಕೊಟ್ರೆ. ಆದ್ದರಿಂದ ಇದಕ್ಕೆ ಇದು ಮೂರನೇ ಆಪ್ಷನ್ನು ತಪ್ಪಾಗೈತೆ ರೀ. ಆದ್ದರಿಂದ ಇದು ಸರಿಯಾದ ಉತ್ತರ ಯಾವ್ದು ರೀ? ಮೂರನೇದು ಸರಿಯಾದ ಉತ್ತರ ಆಗತ್ತೆ ರೀ. ಇಲ್ಲಿ ತಪ್ಪಾಗಿರುವುದು ಅಂತ ಕೊಟ್ಟಿರೋದ್ರಿಂದ ಮೂರನೇದು ಸರಿಯಾದ ಉತ್ತರ ಆಗತ್ತೆ ರೀ. ನೂರ ಏಳನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಟ್ಟಿರೋದು. ಆಪ್ಷನ್ ಎ ಅರವತ್ತೊಂದನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಮತದ ಮತದಾನದ ಕನಿಷ್ಠ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ವರ್ಷಗಳು ಇಳಿಸಿದೆ ಅಂತ ಕೊಟ್ಟಿರೋದು. ಇದು ಸರಿಯಾದ ಉತ್ತರ, ಇದು ಇದು ಸರಿಯಾಗೈತೆ ರೀ. ಆಮೇಲೆ ನೋಡ್ರಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ರಾಜ್ಯ ಚುನಾವಣಾ ಆಯೋಗ ನಡೆಸುತ್ತದೆ, ಇದಕ್ಕೆ ಇದು ಸರಿಯಾಗೈತೆ ರೀ. ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಾರಿಗೆ ಬಂದಿತು ಅಂತ ಕೊಟ್ರು. ಇದು ತಪ್ಪಾಗತ್ತೆ ರೀ. ಇದು ಇದು ತಪ್ಪಾಗತ್ತೆ. ಇದು ಯಾವ ಜಾರಿಗೆ ಬಂತಂದರೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ಜಾರಿಗೆ ಬರ್ತದೆ, ಹೌದಾ? ಇದು ತಪ್ಪಾಗೈತೆ ರೀ. ಆಪ್ಷನ್ ಒಂದು ನೋಡ್ರಿ, ಎ ಸರಿ, ಆಪ್ಷನ್ ಎರಡು ಎ ಎ ಮತ್ತು ಬಿ ಸರಿ, ಆಪ್ಷನ್ ಸಿ ಎ ಮತ್ತು ಸಿ ಸರಿ, ಆಪ್ಷನ್ ನಾಲ್ಕು ಎ ಬಿ ಸಿ ಸರಿ ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎ ಮತ್ತು ಬಿ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ನೂರ ಎಂಟನೇ ಪ್ರಶ್ನೆ ನೋಡ್ರಿ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಬರೆಯಿರಿ ಅಂತ ಕೊಟ್ರು, ಹೌದಾ? ಭಾರತ ಚುನಾವಣಾ ಆಯೋಗ ಅಂತ ಕೊಟ್ರು. ಭಾರತ ಚುನಾವಣಾ ಆಯೋಗ ಯಾವ್ರಿ? ಇಲ್ಲಿ ಕೊಟ್ರಿ ನೋಡ್ರಿ, ಮುನ್ನೂರ ಐವತ್ತೆರಡನೇ ವಿಧಿ, ಆಮೇಲೆ ಎರಡನೇದು ಇಪ್ಪತ್ತೊಂದು ಎ ವಿಧಿ, ಮೂರನೇದು ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ನಾಲ್ಕನೇ ವಿಧಿ ಮುನ್ನೂರ ಅರವತ್ತು, ಐದನೇ ವಿಧಿ ಮುನ್ನೂರ ಐವತ್ತಾರು ಅಂತ ಕೊಟ್ರು, ಹೌದಾ? ಇದು ಒಂದನೇದು ಏನಾಗುತ್ತೆ ರೀ? ಭಾರತ ಚುನಾವಣಾ ಆಯೋಗ ಎ ಆಪ್ಷನ್ ಯಾವ್ದಾಗತ್ತೆ ರೀ? ಒಂದನೇದು ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ. ಎಷ್ಟು ರೀ? ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ಇದು ಒಂದನೇದು ರೀ, ಹೌದಾ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಕೊಟ್ರು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಯಾವಾಗ ಆಗತ್ತೆ ರೀ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಯಾವಾಗ ಆಗತ್ತೆ ರೀ? ಇಲ್ಲಿ ಐತೆ ನೋಡ್ರಿ, ಮುನ್ನೂರ ಐವತ್ತೆರಡನೇ ವಿಧಿ. ಎಷ್ಟು ರೀ? ಮುನ್ನೂರ ಐವತ್ತೆರಡನೇ ವಿಧಿ. ಹಣಕಾಸಿನ ತುರ್ತು ಪರಿಸ್ಥಿತಿ ಅಂದ್ರೆ ಎಷ್ಟು ರೀ? ಮುನ್ನೂರ ಅರವತ್ತನೇ ವಿಧಿ, ಹೌದಾ? ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದ್ದು ಇಪ್ಪತ್ತೊಂದು ಎನೇ ವಿಧಿ, ಹೌದಾ? ಇವೆಲ್ಲ ಇಲ್ಲಿ ಅದಾವ ರೀ. ಇದಕ್ಕೆ ಸರಿಯಾದ ಉತ್ತರ ಹೇಳತ್ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಭಾರತ ಚುನಾವಣಾ ಆಯೋಗದ್ದು ಒಂದಕ್ಕೆ ಮೂರು ರೀ. ಎಷ್ಟು ರೀ? ಏಕ ಮೂರು, ಹೌದಾ? ಒಂದನೇದು, ಸೊ ತಡಿ ಒಂದು ನಿಮಿಷ, ಮುನ್ನೂರ ಇಪ್ಪತ್ನಾಲ್ಕು ಒಂದನೇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡು, ಒಂದಕ್ಕೆ ಮೂರು ಆದ್ಮೇಲೆ ಆಮೇಲೆ ಒಂದು ಬರಬೇಕು, ಹ್ಞೂ ಹೌದಾ? ಇಲ್ಲಿ ಐತೆ ನೋಡ್ರಿ ಮೂರನೇದು ಆಪ್ಷನ್, ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಎಷ್ಟು ರೀ? ಮೂರನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ನೂರ ಒಂಬತ್ತನೇ ಪ್ರಶ್ನೆ ನೋಡ್ರಿ, ಕೆಳಗಿನ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದಿರಿ. ಡಾಕ್ಟರ್ ಟಿ ಎಂ ನಂಜುಂಡಪ್ಪ ಸಮಿತಿಯು ಕರ್ನಾಟಕದ ಕರ್ನಾಟಕದಲ್ಲಿನ ಪ್ರಾದೇಶಿಕ ಅಸಮ ಅಸಮತೋಲನವನ್ನು ನಿರ್ವಹ ನಿರ್ವಹಣೆಗೆ ಸಂಬಂಧಿಸಿದೆ ಅಂತ ಕೊಟ್ರ. ಇದು ಸರಿಯಾಗಿ ಐತೆ, ಹೌದ್ರ?
ಹ್ಞೂ ಆಪ್ಷನ್ ಬಿ ನೋಡ್ರಿ, ಆಪ್ಷನ್ ಬಿ ಸುಚೇತಾ ಕೃಪಲಾನಿ ಮಹಾರಾಷ್ಟ್ರ ರಾಜ್ಯದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಅಂತ ಕೊಟ್ರ. ಇದು ತಪ್ಪಾಗತ್ತೆ ರೀ. ಇದು ಮಹಾರಾಷ್ಟ್ರ ಆಗ್ಬಾರ್ದು ರೀ. ಇದು ಇದು ಏನಾಗ್ಬೇಕು ರೀ? ಯು ಪಿ ಅಂದರೆ ಉತ್ತರ ಪ್ರದೇಶ ಆಗ್ಬೇಕು. ಇದು ತಪ್ಪೈತ್ರಿ. ಬಿ ತಪ್ಪೈತಿ, ಹೌದಾ? ಬಿ ತಪ್ಪೈತ್ರಿ. ಹ್ಞೂ ಬಿ ತಪ್ಪೈತಿ. ಸಿ ನೋಡ್ರಿ, ಸಿ ಒಂದು ಸೆಕೆಂಡ್. ಸಿ ನೋಡ್ರಿ, ಇಂದಿರಾ ಗಾಂಧಿ ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ. ಸಿ ಸರಿಯಾಗೈತ್ರಿ, ಹೌದಾ? ಡಿ ನೋಡ್ರಿ, ವಿ ಎಸ್ ರಮಾದೇವಿ ಕರ್ನಾಟಕ ರಾಜ್ಯದ ಪ್ರಥಮ ಮಹಿಳಾ ರಾಜ್ಯಪಾಲರಾಗಿದ್ರು, ಹೌದಾ? ಇದು ಸರಿಯಾಗೈತ್ರಿ, ಹೌದಾ? ಸರಿಯಾಗೈತೆ, ಹೌದಾ? ಹ್ಞೂ ಈ ಮೇಲಿನ ಎಲ್ಲ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೊಟ್ಟರು, ಹೌದಾ? ಆಪ್ಷನ್ ಎ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ. ಆಪ್ಷನ್ ಎರಡು ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಆಪ್ಷನ್ ಮೂರು ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಆಪ್ಷನ್ ನಾಲ್ಕು ನಾಲ್ಕು ಹೇಳಿಕೆಗಳು ಮಾತ್ರ ಸರಿಯಾಗಿದೆ ಅಂತ ಕೊಟ್ರು. ಇದು ಸರಿಯಾದ ಎಷ್ಟೇ? ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ.